DCಗೂ ಗೊತ್ತಾಗುತ್ತೆ. ನಮ್ದು ಇದು ಕಂದಾಯ ಗ್ರಾಮದ್ದು ಟ್ರ್ಯಾಕರ್ ಇದೆ, ಈಗ ಪೂರ್ತಿ ಆನ್ಲೈನ್ ಇದೆ ಸಿಸ್ಟಮ್. ಒಂದು ಬಾರಿ ನಮ್ಗೆ ಇಲ್ಲಿ ಟಾರ್ಗೆಟ್ ಅಂತ ಫಿಕ್ಸ್ ಆಗ್ಬಿಟ್ರೆ ಆಮೇಲೆ ಕೆಲಸ ಮಾಡಿಸೋದು ನಮಗ್ ಗೊತ್ತು. ಟಾರ್ಗೆಟ್ ಅನ್ನೋದ್ರ ಒಳಗ್ ಬರ್ಬೇಕಷ್ಟೇ. ಈಗ ಇಷ್ಟು ನಾವು ಮಾತಾಡ್ತಾ ಇರೋದು ಏನಾದ್ರೂ ಮಾಡಿ ಅದನ್ನ ಟಾರ್ಗೆಟ್ ಒಳಗ್ ಸೇರ್ಸಿ ಅಂತ. ಟಾರ್ಗೆಟ್ ಒಳಗಡೆ ಬಂದ್ಬಿಟ್ರೆ ಆಮೇಲೆ ಮಿಸ್ ಆಗಲ್ಲ ನಮ್ದು. ಸಿಸ್ಟಮ್ ಆ ರೀತಿ ಇದೆ. ಸೊ ಈಗ ನೀವು ಒಂದು ಜಾಯಿಂಟ್ ಮೀಟಿಂಗ್ ಮಾಡಿ, ಈ ತರ ಹಿಂದೆ ಗೌರ್ಮೆಂಟ್ ಲೇಔಟ್ಸು ಸರಿಯಾಗಿ ಕೆಲಸ ಮಾಡದೆ, ಪ್ರಾಪರ್ ಪೇಪರ್ ವರ್ಕ್ ಮಾಡದೆ ಮಾಡಿರುವಂತಹದ್ದಿದ್ರೆ ಇದ್ರಲ್ಲಿ ತಗೋಬೇಕು. ಅವುಗಳನ್ನು ಕೂಡ ನೀವು ಕಾನೂನು ಬರ್ದಿರೋದು, ತಿದ್ದುಪಡಿ ಮಾಡಿರೋದು ಓದಿದ್ರೆ ಅದರಲ್ಲಿ ಎಲ್ಲದಕ್ಕೂ ಅವಕಾಶ ಇದೆ.
Sir, submission sir. Sir, last ವೀಕಲ್ಲಿ ಮೇಡಮ್ ಡೈರೆಕ್ಷನ್ಸ್ ಮೇಲೆ ನಾವು ತಾವು ಹೇಳಿದ್ದು ಇಷ್ಟು ಎಕ್ಸಸೈಸನ್ನು ನಾವು ಮಾಡಿದ್ವಿ ಸರ್. JJM ಹ್ಯಾಬಿಟೇಷನ್ಸನ್ನು ಒಂದು ಕಡೆ ಇಟ್ಕೊಂಡ್ವಿ ಸರ್. ಅದ್ರ ಜೊತೆಗೆ ನಾವು ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಅಧ್ಯಕ್ಷರು ಅವರಷ್ಟು ಜನನ ಒಂದೇ ಕಡೆ ಕರೆಸಿ ಆ ಪಂಚಾಯತಿ ಲಿಮಿಟ್ಸಲ್ಲಿ ಮಾಹಿತಿ ತಗೊಂಡಿದ್ದೀವಿ ಸರ್. ಅವರೇ ಹೇಳ್ತಾರೆ ಸರ್ ನಮಗೆ, ಒಂದು ಪಂಚಾಯತಿ ಲಿಮಿಟಿಗೆ ಹೋದರೆ ಆ ಪಂಚಾಯತಿ ಲಿಮಿಟ್ಸಲ್ಲಿ ಯಾವ ಥರ ದೊಡ್ಡಿಗಳಿದೆ ಮತ್ತು ಹಟ್ಟಿಗಳಿದೆ, ಮಜರೆ ಗ್ರಾಮಗಳಿದೆ, ಇದು ಕಂಪ್ಲೀಟ್ ಇನ್ಫಾರ್ಮೇಷನ್ ಒಂದು ಪಂಚಾಯತಿಗೆ ಹೋದರೆ ನಮಗೆ ಸಿಕ್ತು ಸರ್.
ಸಿಗುತ್ತೆ ಸಿಗುತ್ತೆ.
ಸೊ ಈ ಕಾಂಪ್ರಹೆನ್ಸಿವ್ ಎಕ್ಸಸೈಸ್ ಮಾಡಿ ಸರ್ ನಮಗೆ ಕುಣಿಗಲ್ ತಾಲೂಕಿನಲ್ಲಿ 57 ಕಂದಾಯ ಗ್ರಾಮ, 4 ಕಂದಾಯ ಗ್ರಾಮಗಳು ಮತ್ತು 53 ಉಪಗ್ರಾಮಗಳು ಅಂತ ಹೇಳಿ ನಾವು ಐಡೆಂಟಿಫೈ ಮಾಡಿದ್ವಿ ಸರ್. ಫಸ್ಟ್ ಹಂತದಲ್ಲಿ ಏನಾಗಿದೆ ಸರ್, 2017-18 ಟೈಮಲ್ಲಿ ಆದಾಗ ಕ್ಲಾರಿಟಿ ಇರಲಿಲ್ಲ ಸರ್ ನಮಗೆ, ಯಾವ ರೀತಿ ಇದನ್ನು ಪ್ರೋಸೆಸ್ ಮಾಡಬೇಕು, ಯಾವುದನ್ನ ಕಂದಾಯ ಗ್ರಾಮಕ್ಕೆ ಕಳಿಸ್ಕೊಡ್ಬಹುದಿತ್ತು, ಯಾವುದಕ್ಕೆ ನಾವು ಹಕ್ಕುಪತ್ರ ಆಲ್ರೆಡಿ ಕೊಟ್ಟಿರೋದಕ್ಕೆ ಯಾವ ರೀತಿ ಮಾಡ್ಬೋದಿತ್ತು ಅಂತ.
ತಹಶೀಲ್ದಾರ್ರೆ, ಸರ್ಕ್ಯುಲರ್ ನಾನು ಯಾವುದು ಹೊಸದಾಗಿ ಇಶ್ಯೂ ಮಾಡಿಲ್ಲ.
Yes sir.
17 ಅಲ್ಲಿ ಏನು ಅಮೆಂಡ್ಮೆಂಟ್ ಆಯಿತು, 17 ಅಲ್ಲಿ ಒಂದು ಸರ್ಕ್ಯುಲರ್ ಇಶ್ಯೂ ಆಗಿದೆ, 19 ಅಲ್ಲಿ ಇಶ್ಯೂ ಆಗಿದೆ. I am relying only on that.
Yes sir, now that we have clarity sir.
So ನಾನು ಯಾವುದು ಹೊಸದು ಏನು ಒಂದು ಪದಾನು ಸೇರಿಸಿಲ್ಲ. DCಗೂ ಗೊತ್ತಾಗುತ್ತೆ. ನಮ್ದು ಇದು ಕಂದಾಯ ಗ್ರಾಮದ್ದು ಟ್ರ್ಯಾಕರ್ ಇದೆ, ಈಗ ಪೂರ್ತಿ ಆನ್ಲೈನ್ ಇದೆ ಸಿಸ್ಟಮ್. ಒಂದು ಬಾರಿ ನಮ್ಗೆ ಇಲ್ಲಿ ಟಾರ್ಗೆಟ್ ಅಂತ ಫಿಕ್ಸ್ ಆಗ್ಬಿಟ್ರೆ ಆಮೇಲೆ ಕೆಲಸ ಮಾಡಿಸೋದು ನಮಗ್ ಗೊತ್ತು. ಟಾರ್ಗೆಟ್ ಅನ್ನೋದ್ರ ಒಳಗ್ ಬರ್ಬೇಕಷ್ಟೇ. ಈಗ ಇಷ್ಟು ನಾವು ಮಾತಾಡ್ತಾ ಇರೋದು ಏನಾದ್ರೂ ಮಾಡಿ ಅದನ್ನ ಟಾರ್ಗೆಟ್ ಒಳಗ್ ಸೇರ್ಸಿ ಅಂತ. ಟಾರ್ಗೆಟ್ ಒಳಗಡೆ ಬಂದ್ಬಿಟ್ರೆ ಆಮೇಲೆ ಮಿಸ್ ಆಗಲ್ಲ ನಮ್ದು. ಸಿಸ್ಟಮ್ ಆ ರೀತಿ ಇದೆ. ಸೊ ಈಗ ನೀವು ಒಂದು ಜಾಯಿಂಟ್ ಮೀಟಿಂಗ್ ಮಾಡಿ, ಈ ತರ ಹಿಂದೆ ಗೌರ್ಮೆಂಟ್ ಲೇಔಟ್ಸು ಸರಿಯಾಗಿ ಕೆಲಸ ಮಾಡದೆ, ಪ್ರಾಪರ್ ಪೇಪರ್ ವರ್ಕ್ ಮಾಡದೆ ಮಾಡಿರುವಂತಹದ್ದಿದ್ರೆ ಇದ್ರಲ್ಲಿ ತಗೋಬೇಕು. ಅವುಗಳನ್ನು ಕೂಡ ನೀವು ಕಾನೂನು ಬರ್ದಿರೋದು, ತಿದ್ದುಪಡಿ ಮಾಡಿರೋದು ಓದಿದ್ರೆ ಅದರಲ್ಲಿ ಎಲ್ಲದಕ್ಕೂ ಅವಕಾಶ ಇದೆ.
Sir, submission sir. Sir, last ವೀಕಲ್ಲಿ ಮೇಡಮ್ ಡೈರೆಕ್ಷನ್ಸ್ ಮೇಲೆ ನಾವು ತಾವು ಹೇಳಿದ್ದು ಇಷ್ಟು ಎಕ್ಸಸೈಸನ್ನು ನಾವು ಮಾಡಿದ್ವಿ ಸರ್. JJM ಹ್ಯಾಬಿಟೇಷನ್ಸನ್ನು ಒಂದು ಕಡೆ ಇಟ್ಕೊಂಡ್ವಿ ಸರ್. ಅದ್ರ ಜೊತೆಗೆ ನಾವು ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಅಧ್ಯಕ್ಷರು ಅವರಷ್ಟು ಜನನ ಒಂದೇ ಕಡೆ ಕರೆಸಿ ಆ ಪಂಚಾಯತಿ ಲಿಮಿಟ್ಸಲ್ಲಿ.
ಇಲ್ಲ ಸರ್, ನಾವು ಒಂದು ತಿಂಗಳ 2ರಿಂದ 2200 ಗಂಟೆ ಟಾರ್ಗೆಟ್ ಹಾಕೊಂಡು ಒಂದು 3 ಮಂತ್ಸ್ ಇದಕ್ಕೆ ಡೆಡಿಕೇಟೆಡ್ ಆಗಿ ನಾವು ಮಾಡಿದ್ರೆ 100% ಮುಗಿಸ್ಬೋದು ಸರ್.
ಪುಲ್ ಅಪ್ ಮಾಡಿ ಈಗ.
Yes sir.
S, ನೋಡಪ್ಪ, ಈಗ DC ಅವರು ಏನು ಹೇಳಿದ್ದಾರೆ, 25,000ವರೆಗೂ ಹೋಗೋದಕ್ಕೆ ಅವಕಾಶ ಇದೆ. ಅದರಲ್ಲಿ ಒಂದು 17-18 ಸಾವಿರ ಅಂತೂ ಇಮಿಡಿಯೇಟ್ಲಿ ಫಿಟ್ ಆಗುತ್ತೆ ಅನ್ನುವಂಥದ್ದು. ಸೊ ಇದನ್ನ ಸ್ವಲ್ಪ ಆ ಗೋಲು ಅವರು ಜುಲೈ ಎಂಡ್ ಅಂತ ಹೇಳಿದ್ದಾರೆ. ಅದನ್ನ ಗೋಲ್ ಇಟ್ಕೊಂಡು ರೆವಿನ್ಯೂ ಸೈಡು, ಸರ್ವೆ ಸೈಡ್ ಎರಡೂ you have to pull up. ಎಲ್ಲರೂ ಮಾಡಬೇಕು, ಶಿರಸ್ತದಾರರಾಗ್ಲಿ RI VAಗಳು ಅಷ್ಟೇ. ಇದು ನಿಮ್ಮ ಕೆಲಸ, ಇದು ಇದನ್ನ ಮಾಡಿ ಜನಕ್ಕೆ ಅನುಕೂಲನೂ ಆಗುತ್ತೆ. ಅನುಕೂಲ ಅಂತೂ ಆಗ್ತಾ ಇದೆ ಮಾಡಿರೋರ್ಗೆ. ಅವರು ನೆನೆಸ್ತಾರೆ ನಿಮ್ಮನ್ನು ಕೂಡ, ನಿಮಗೂ ಒಳ್ಳೇದಾಗತ್ತೆ, ಇಲಾಖೆಗೂ ಒಳ್ಳೇದು, ಸರ್ಕಾರಕ್ಕೂ ಒಳ್ಳೇದಾಗತ್ತೆ. ಸ್ವಲ್ಪ ಸೀರಿಯಸ್ ಆಗಿ ಮಾಡಿ. ಓಕೆ, ನೆಕ್ಸ್ಟ್ ಕಂದಾಯ ಗ್ರಾಮ.
ಸರ್, ಕಂದಾಯ ಗ್ರಾಮದ್ದು ನಾವು ಏನು 2018ರಲ್ಲಿ ಅವರು ಐಡೆಂಟಿಫೈ ಮಾಡಿದ್ದಾರೆ ಅಷ್ಟೇ.
ಇಲ್ಲ ಸರ್, ನಾವು ಒಂದು ತಿಂಗಳ 2ರಿಂದ 2200 ಗಂಟೆ ಟಾರ್ಗೆಟ್ ಹಾಕೊಂಡು ಒಂದು 3 ಮಂತ್ಸ್ ಇದಕ್ಕೆ ಡೆಡಿಕೇಟೆಡ್ ಆಗಿ ನಾವು ಮಾಡಿದ್ರೆ 100% ಮುಗಿಸ್ಬೋದು ಸರ್.
ಪುಲ್ ಅಪ್ ಮಾಡಿ ಈಗ.
Yes sir.
S, ನೋಡಪ್ಪ, ಈಗ DC ಅವರು ಏನು ಹೇಳಿದ್ದಾರೆ, 25,000ವರೆಗೂ ಹೋಗೋದಕ್ಕೆ ಅವಕಾಶ ಇದೆ. ಅದರಲ್ಲಿ ಒಂದು 17-18 ಸಾವಿರ ಅಂತೂ ಇಮಿಡಿಯೇಟ್ಲಿ ಫಿಟ್ ಆಗುತ್ತೆ ಅನ್ನುವಂಥದ್ದು. ಸೊ ಇದನ್ನ ಸ್ವಲ್ಪ ಆ ಗೋಲು ಅವರು ಜುಲೈ ಎಂಡ್ ಅಂತ ಹೇಳಿದ್ದಾರೆ. ಅದನ್ನ ಗೋಲ್ ಇಟ್ಕೊಂಡು ರೆವಿನ್ಯೂ ಸೈಡು, ಸರ್ವೆ ಸೈಡ್ ಎರಡೂ you have to pull up. ಎಲ್ಲರೂ ಮಾಡಬೇಕು, ಶಿರಸ್ತದಾರರಾಗ್ಲಿ RI VAಗಳು ಅಷ್ಟೇ. ಇದು ನಿಮ್ಮ ಕೆಲಸ, ಇದು ಇದನ್ನ ಮಾಡಿ ಜನಕ್ಕೆ ಅನುಕೂಲನೂ ಆಗುತ್ತೆ. ಅನುಕೂಲ ಅಂತೂ ಆಗ್ತಾ ಇದೆ ಮಾಡಿರೋರ್ಗೆ. ಅವರು ನೆನೆಸ್ತಾರೆ ನಿಮ್ಮನ್ನು ಕೂಡ, ನಿಮಗೂ ಒಳ್ಳೇದಾಗತ್ತೆ, ಇಲಾಖೆಗೂ ಒಳ್ಳೇದು, ಸರ್ಕಾರಕ್ಕೂ ಒಳ್ಳೇದಾಗತ್ತೆ. ಸ್ವಲ್ಪ ಸೀರಿಯಸ್ ಆಗಿ ಮಾಡಿ. ಓಕೆ, ನೆಕ್ಸ್ಟ್ ಕಂದಾಯ ಗ್ರಾಮ.
ಸರ್, ಕಂದಾಯ ಗ್ರಾಮದ್ದು ನಾವು ಏನು 2018ರಲ್ಲಿ ಅವರು ಐಡೆಂಟಿಫೈ ಮಾಡಿದ್ದಾರೆ ಅಷ್ಟೇ.
Stop approaching different middlemen also, sir, in this regard. It is widely observed in Kunigal Taluk especially.
ಹೇಳ್ತೇನೆ ನಾನು, ಅವ್ರ suggestion ಕೊಡ್ತೇನೆ.
Yes, sir.
Public ಡೊಮೈನ್ಗೆ dash board ಅನ್ನ ರಿಲೀಸ್ ಮಾಡಿ.
Thank you, sir.
ಈಗ ಸರ್ವೇದು ಹೇಳಿ ಮಂಜುನಾಥ್ ಅವರು.
Yes, sir.
ಇಲ್ಲ, before that, sir, this 28,000ದಲ್ಲಿ 21,000 ರಿಜೆಕ್ಷನ್ ಇದೆಯಲ್ಲ, I just want.
ಹಾಂ,
ಬರುತ್ತೆ ಅಂದ್ರೆ ಸರ್, ಶಿರಸ್ತೆದಾರ್ ಲಾಗಿನಲ್ಲಿ ಒನ್ಸ್ ರೈಸ್ ಆಗಿ ಮತ್ತೆ ರಿಜೆಕ್ಟ್ ಮಾಡಿರ್ತಾರೆ ಸರ್. ಈ ಲ್ಯಾಂಡ್ ಅಕ್ವಿಷನ್ ಕೇಸಸ್, ಹೇಮಾವತಿ ನಾಲೆ ಅಂತವು. ಸೊ ಅದು ಈ ಕಾಲಮಲ್ಲಿ ಬರುತ್ತೆ ಸರ್, 557.
ನಮಗೂ ಗೊತ್ತಿದೆ, ನಿಮ್ಮನ್ನ ಸ್ಪೆಸಿಫಿಕ್ ಆಗಿ ಕೇಳ್ತಾ ಇದ್ದಾರೆ. ಇಷ್ಟು ಹೈಯೆಸ್ಟ್ ರಿಜೆಕ್ಟ್ ಮಾಡಿದಿರಲ್ಲ, ಇದರಲ್ಲಿ ಸಾಧಾರಣ ಎಷ್ಟು ಪರ್ಸೆಂಟೇಜು ಚಾನಲ್ ಇರ್ಬೋದು, ಸಾಧಾರಣ ಎಷ್ಟು ಪರ್ಸೆಂಟೇಜ್ ರೋಡ್ ಇದೆ, ಉಳಿದಂತಾವು ಯಾವಿದೆ?